ಆ ವಿಚಾರಗಳು.
ನೋಡಿ, ಒಂದು ಭಾಷೆಯ ಮಹತ್ವ, ಅದರ ಇತಿಹಾಸ, ಅದು ಸಂಸ್ಕೃತಿ ಮತ್ತು ಪರಂಪರೆಯನ್ನು ನಾವು ಈ ರಾಜ್ಯದ ಎಲ್ಲ ಜನರಿಗೆ ಪರಿಚಯ ಮಾಡದಿದ್ದ ಕೊಡದಿದ್ದ ಕಾರಣ ಆ ಈ ಒಂದು ಭಾಷೆಯ ಮಹತ್ವ ಇರುವುದಿಲ್ಲ. ಆಗ ಅಪಹಾಸ್ಯ ಎಂದು ಯಾರು ಕೂಡ ಮಾಡಲಿಲ್ಲ. ಕೆಲವೊಮ್ಮೆ ಮಾತಾ ಅವ್ರು ಯಾವ ನೀವು ಮಂಗಳೂರಿನ ಯಾವಾಗಲೂ ನೀವು ತುಳುವರು ಕಂಡ ತಕ್ಷಣ ಎಲ್ಲ ಒಂದಾಗ್ತೀರಂತ ಹಾಗೆ ಹೇಳ್ತಾರೆ. ಇದರಲ್ಲಿ ನಾವು ನಿಮಗೆ ಬೇಕಾ, ನೀವೆಲ್ಲರೂ ಕೂಡ ಸಡನ್ನಾಗಿ ನೀವು ಪಕ್ಷ ಬೇರೆ ಬೇರೆ ಇರ್ಬೋದು, ನೀವು ಕಡೆಗೆ ನೋಡುವಾಗ ನೀವು ತುಳುನಾಡೆಲ್ಲ ಒಂದಾಗಿ ಬಿಡ್ತೀರಿ ಅಂತ ಹೇಳಿಕೊಂಡು ಹೇಳಿದ ವಿಚಾರ ಕೂಡ ಇದೆ. ಅದು ನಮ್ಮ ಅದಕ್ಕಾಗಿ ತುಳು ಅಕಾಡೆಮಿ ಇದೆ. ಇಲ್ಲಿಯೇ ನಾವು ನಾವು ಸಭೆ ಮಾಡಿಕೊಂಡಲ್ಲ, ಇಡೀ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಹೋಗಿ ತುಳುನಾಡಿನ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರವನ್ನು ಪರಿಚಯ ಮಾಡಿಕೊಳ್ಳೋ ಜವಾಬ್ದಾರಿ ತುಳು ಅಕಾಡೆಮಿಯ ಜವಾಬ್ದಾರಿ ಇವತ್ತು ಆಗಿದೆ. ಇವತ್ತು ನಾನು ಅವ್ರಿಗೆ ಹೇಳಿದೆ, ನಮ್ಮ ಈ ಪ್ರದೇಶ ವಿಶೇಷವಾದ ಪ್ರದೇಶ, ಬೇರೆ ಕಡೆ ಆಗಲ್ಲ. ನಮ್ಮಲ್ಲಿ ತುಳು ನಾವು ಬಾ ಮಾತಾಡುವವರು, ಬ್ಯಾರಿ ಮಾತಾಡೋರು, ಕೊಂಕಣಿ ಮಾತಾಡುವವರು, ಅದರ ಜೊತೆಯಲ್ಲಿ ಹದಿನಾರು ಇಪ್ಪತ್ತು ಸಬ್ಸೆಕ್ಷನ್ ಆಫ್ the society, ಮೂಲ್ಯರಿರಲಿ, ಆಚಾರ್ಯರಿರಲಿ, ನಮ್ಮ ಗಾಣಿಗರಿರಲಿ, ಕೋಟೆಯವರಿರಲಿ, ಪರಿಶಿಷ್ಟ ಪಂಗಡದಲ್ಲಿ ಇವತ್ತು ಕೋರ್ದಬ್ಬರು ನಮ್ಮವರು ಇರ್ತಾರೆ, ಇವತ್ತು ನಮ್ಮ ಮೊಗೇರ ಅವರು ಇರ್ತಾರೆ, ಕೊರಗತನಿಯವರು ಇರ್ತಾರೆ, ಬಾಕುಡವರು ಇರ್ತಾರೆ, ಗಟ್ಟಿ ಸಮಾಜ ಇರ್ತಾರೆ, ಕೋಟೆ ಸಮಾಜ ಇವತ್ತು ಇರ್ತಾರೆ. ಅದೇ ರೀತಿ ಇನ್ನು twenty two subsection of the societies ಇದೆ ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ. ಇವನ್ನೆಲ್ಲರೂ ಕೂಡ ಒಗ್ಗಟ್ಟಾಗಿ ಮತ್ತು ಒಮ್ಮತದಿಂದ ತೆಕ್ಕೊಳ್ಳುವ ಶಕ್ತಿ ಅದು ತುಳು ಭಾಷೆಗೆ ಮಾತ್ರ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಭಾಷೆ ನಮ್ಮೆಲ್ಲರೂ ಕೂಡ ಒಗ್ಗಟ್ಟು ಒಟ್ಟಾಗಿ ಮಾಡಿದೆ. ಏನೋ ಬೇರೆ ಬೇರೆ ಭಾಷೆ ಇರ್ತದೆ, ಇಷ್ಟು ಒಗ್ಗಟ್ಟಾಗುವಂಥ ಪರಿಸ್ಥಿತಿ ಆಗ್ತದೆ. ಸೊ ಇದಕ್ಕೊಂದು ವಿಶೇಷದ ಮಹತ್ವ ಇದೆ. ಮತ್ತು ಸಾವಿರಾರು ವರ್ಷಗಳಿಂದ ನೋಡಿ ಬೇರೆ ಭಾಷೆಗಳ ಲಿಪಿ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಅದು ಯಾವುದೇ ಭಾಷೆ ಇರಲಿ, ಅದು ತುಳು ಭಾಷೆ ಇರಲಿ, ಕೊಂಕಣಿ ಭಾಷೆ ಇರಲಿ, ಬ್ಯಾರಿ ಭಾಷೆ ಇರಲಿ, ಈ ಭಾಷೆಗೆ ಲಿಪಿ ಇಲ್ಲ. ಮೂರು ಭಾಷೆ ಕೂಡ ಲಿಪಿ ಇಲ್ಲ. ಸಾವಿರಾರು ವರ್ಷದಿಂದ ಬಾಯಿ ಮಾತಿನಲ್ಲಿ ಮಾತು ಮಾತಾಡಿ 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 ನಮ್ಮ ಹಿರಿಯರದನ್ನು ಉಳಿಸಿಕೊಂಡು, ಇಲ್ಲಿಯ ಎಷ್ಟೇ ಆಧುನಿಕ ತಂತ್ರಜ್ಞಾನ, ಟಿ ವಿ, ಪೇಪರ್ ಎಷ್ಟೇ ಬಂದರೂ ಕೂಡ ಈ ತುಳುನಾಡ ಸಂಸ್ಕೃತಿ ಬಲಿಷ್ಠವಾಗಿದೆ. ಯಾಕಂತ ಹೇಳಿದರೆ ಅದು ಜನರು ಮಾತಾಡಿ ಮಾತಾಡಿ ಮಾತಾಡಿಕೊಂಡೇ ಉಳಿಸಿಕೊಂಡಂಥೊಂದು ಭಾಷೆ ಇವತ್ತು ಆಗಿದೆ. ಆದ ಕಾರಣ ಇದನ್ನು ನಾವು ರಾಜ್ಯದವರಿಗೆ ಪರಿಚಯ ಮಾಡೋ ಜವಾಬ್ದಾರಿ ಅದು ನಮ್ಮೆಲ್ಲರ ಇವತ್ತು ಜವಾಬ್ದಾರಿ ಅಂತ ಹೇಳಲಿಕ್ಕೆ ಬಯಸುವಂಥದ್ದು. ಅದಕ್ಕೆ ವಿಶ್ವಾಸ ಇದೆ, ನಮ್ಮ ಅಕಾಡೆಮಿಯವರು ಅದರ ಬಗ್ಗೆ ವಿಶೇಷ ಕಾಳಜಿ ವಹಿಸಿಕೊಂಡು ಅಕಾಡೆಮಿ ಮತ್ತು ತುಳು ಭಾಷೆಗೆ ಮಹತ್ವ ಕೊಡೋ ಜೊತೆಯಲ್ಲಿ ತುಳುನಾಡಿನ ಭಾಷೆ ಮತ್ತು ಸಂಸ್ಕೃತಿ ಪರಂಪರೆಯನ್ನು ರಾಜ್ಯದ ಮತ್ತು ರಾಜ್ಯ ಜನತೆಗೆ ಪರಿಚಯ ಮಾಡಿಕೊಳ್ಳುವಂತೆ ಕೊಡುವಂಥದ್ದು. ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ತುಳು ನಾಟಕ ಮತ್ತು ಚಿತ್ರರಂಗದವರನ್ನು ನಾವು ವಿಶೇಷ ಗೌರವಿಸಬೇಕು. ಯಾವ ಒಂದು ಕಾಲದಲ್ಲಿ ನಮ್ಮ ಊರವರೇ ಮಾತಾಡೋದು ಕಡಿಮೆ, ಬಾಂಬೆಯವರು ಮಾತಾಡೋದು ಕಡಿಮೆ, ದುಬೈಯ ಮಕ್ಕಳಿರುವ ತುಳು ಮಕ್ಕಳು ಮಾತಾಡೋದು ಒಂದು ಕಾಲಘಟ್ಟದಲ್ಲಿ ಕಲೆ ಮತ್ತು ಚಿತ್ರರಂಗದ ಮುಖಾಂತರ ಇಡೀ ವಿಶ್ವದಲ್ಲೇ ತುಳು ಭಾಷೆಯನ್ನು ಪರಿಚಯ ಮಾಡಿಕೊಂಡು ಜೀವಂತವಾಗಿಡಲಿಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಇವತ್ತು ಅವರು ಕೊಟ್ಟಿದ್ದಾರೆ. ಎಲ್ಲ ನಮ್ಮ ನಾಟಕದವರು, ಚಿತ್ರರಂಗದವರು ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಅದಕ್ಕೆ ಒಂದು ನಿಮಿಷ, ಒಂದು ಸಣ್ಣ ಸಬ್ಮಿಷನ್.